ಬರಬೇಕು ಬರಬೇಕು, ನಾಗಲಿಂಗಪ್ಪನವರ ಸವಾರಿ ಬಂದೇ ಬಿಡ್ತಲ್ಲ. ನವಲಗುಂದದ ಹಠಯೋಗಿ ನಾಗಲಿಂಗಪ್ಪನವರಿಗೆ ಶರಣು ಶರಣು.
ಶರಣರಾಗಿ ಜನಸಿ ಬಂದ ಶಿಶುನಾಳ ಶರೀಫರಿಗೆ ಶರಣು.
ನಾಗಲಿಂಗಪ್ಪನವರೇ, ನನ್ನ ತಲೆ ಮೇಲಿನ ರುಂಬಾಲ ತೆಗೆದಿರಲ್ಲ, ಈ ನಿಮ್ಮ ಪ್ರಥಮ ಮುನ್ನೋಟ ಪ್ರಥಮ ಸೂಚನೆ ನನಗೆ ಗೊತ್ತಿಲ್ಲವೇ? ಅದು ನನಗೆ ಗೊತ್ತು. ಇನ್ನೊಂದು ತಿಂಗಳಲ್ಲಿ ನನ್ನ ಹೆಂಡತಿ ಫಾತಿಮಾ ತನ್ನ ತವರೂರಾದ ಕುಂದಗೋಳದಲ್ಲಿ ತೀರಿಕೊಂಡು ಹೋಗುತ್ತಾಳೆ. ಈ ಲೋಕದ ಋಣ ಹರಿದುಕೊಳ್ಳುತ್ತಾಳೆ. ಇಷ್ಟೇ.
ಶರಣರಾಗಿ ಜನಿಸಿ ಬಂದ ಶಿಶುನಾಳ ಶರೀಫರಿಗೆ ಶರೀಫನಂತ ಹೆಸರಿಟ್ಟುಕೊಂಡು ಸ್ವಾರ್ಥಕವಾಯ್ತು, ತೆಗೆದುಕೋ.
ಬಹಳ ದಿವಸಕ್ಕೆ ಭೇಟಿ ಕೊಟ್ಟಿಲ್ಲ ಬಾ ಪೌಡ ಪುರುಷ.
ಅದೇ ನೀನು ಸರಿಪ, ಯಾಕೋ ನನ್ನ ಜೀವ ಸರಿಪನ ಕಾಣಬೇಕಂತ ಇಚ್ಛೆ ಆಗಿತ್ತು. ಅಡ್ಡಾಡ್ಕೋತೇ ಬಂದ್ಯ. ಕುಂಬಾರ ಹುಳ ಕೆಸರಲ್ಲಿ ನಿಂತರು ಮೇಗಿ ಕೆಸರು ಹಚ್ಕೊಂತೆ ಸ್ವಚ್ಛ ಇದ್ದಂತೆ. ನೀನು ಸಂಸಾರದಲ್ಲಿದ್ದರು ಇಲ್ಲದಂಗ ಇರುವ ನೀನು ಹೆಚ್ಚಿನವನು.
ಅದು ನನ್ನ ಗುರುನಾಥನ ಆಶೀರ್ವಾದ. ಯಾಕಾದರ ನಾಗಲಿಂಗಪ್ಪನವರೇ, ಮೊನ್ನೆ ಗರಗದ ಮಡಿವಾಳಪ್ಪಗೇನ ಗದ್ದಲ ಎಬ್ಬಿಸಿದಿರಲ್ಲ.
ನೋಡು ಸರಿಪ, ಸಹಜವಾಗಿ ಒಂದ ಸಲ ಗರ್ಗ ಬೆಟ್ಟಾಗಬೇಕಂತ ಗರ್ಗಕ್ಕೆ ಹೋದ. ಅಟ್ರೊಳಗ ಮಡಿಯಾಳಪ್ಪ ತನ್ನ ಮಠದೊಳಗ ಪೂಜೆ ಕೂತಿದ್ದ. ಬಾಯಿ ದಂಡಿ ಮೇಲೆ ಹೋಗಿ ಕೂತ್ಕೊಂಡ. ಅವನ ಶಿಷ್ಯರು ಕೊಟ್ಟು ಕರಿಯ ಕಳಿಸಿದ, ಬರ್ಲಿಲ್ಲ. ಎಟ್ಟ ಮಗಂದ ಸೊಕ್ಕ ಮಡಿಯಾಳಪ್ಪ ಬುದ್ಧಿ ಕಲಿಸ್ಬೇಕಂತ ಹೇಳಿ ನೀರಿಗೆ ಬಂದ ಹೆಣ್ಣು ಮಗಳ ಕೂಸ ನಾನೇ ಬಾಯಿ ಒಳಗೆ ಚೆಲ್ಲಿದೆ. ಆಗ ಲಬ್ ಲಬ್ಬ ಹೋಗ್ಕೊಂಡೆ. ಆಗ ಊರಾಣ ಜನ ಎಲ್ಲ ಓಡಿ ಬಂದ್ರು. ಈ ಕೂಸಿನ ಬಾಯಿ ಒಳಗ ಯಾರು ಚೆಲ್ಯಾರಂದ್ರು ಮಡ್ಯಾಳಪ್ಪನ ಚೆಲ್ಯಾನಂದ. ಆಗ ಫೋಜಾರ್ ಬಂದು ಮಠದೊಳಗಿದ್ದ ಮಡ್ಯಾಳಪ್ಪನ ಬಂಧಿಸ್ಕೊಂಡು ಬಂದ್ರು. ಆಗ ದೇವರಿಂದ ಕೂಸ ಮತ್ತು ಬದುಕ್ತು. ಆಗ ಮಡ್ಯಾಳಪ್ಪಗ ಬುದ್ಧಿ ಬಂತು.
ಯಾಕಾದಾರ
ಸರಿಪಾ, ಮೊನ್ನೆ ನೀ ರೊಟ್ಟಿಗೆ ಹೊಡೆದಾಗ ಏನ ಗದ್ದ ಮಾಡಿದತ್ತಲ್ಲ, ಅದನ್ನ ನೀ ಬಿಟ್ಟಿ ಈಗ ನಾ ಮಾಡ್ಬೇಕತ್ತ.
ನೋಡು, ರೊಟ್ಟಿಗವನ ಮನ್ಯಾಗ ಶಾನ್ಬಾರ್ ಮನ್ಯಾಗ ಪಟ್ಟದ ಕಂಟಪ್ಪ ಕುಮಾರವ್ಯಾಸನ ಮಹಾಭಾರತದ ಪ್ರವಚನ ನಡೆಸಿದ್ದ. ನಾನು ಸ್ವಲ್ಪ ಕೇಳಬೇಕಂತ ಒಳಗ್ ಹೋದೆ. ಶರೀಫ್ ಬಂದಾರಂತೇಳಿ ಪುರಾಣ ಹೇಳುವ ಕಂಟಪ್ಪ, ಇವತ್ತ ಮಹಾಭಾರತ ನೀವೇ ಹೇಳ್ರಿ ಅಂತೇಳಿ ನನ್ನಲ್ಲಿ ವಿನಯಿಸಿಕೊಂಡ. ನಾನು ಸ್ವಲ್ಪ ಹೇಳ್ಬೇಕಂತ ಕುಳಿತೆ. ಅದೇ ಊರಿನ ಪತ್ತಾರೀರ ತಬಲಾ ಮಾಡಿಸ್ತಿದ್ದ. ಹಕ್ಕಲೇ ಇರೋ ಚಾಪನ್ನಿ ಆ ಮಗನಿಗೆ ನಾ ಅಂದಿದ್ದಪ್ಪನ ಅಂತ ಹೇಳಿ ಕೂಡಿದ ಮಂದ್ಯಾಗ ನನಗ ಸಿಕ್ಕಂಗ ಬೇದ್ ಬಿಟ್ಟ. ಹೇಳಿ ಈರ್ಯ, ಇನ್ನೂ 8 ದಿನದಾಗ ನೀನು ಸಿದಿಗೆ ಸಿದ್ದಕ್ಕಂತ ಹೇಳಿ ಅಲ್ಲಿಂದ ಹೊರಟು ಬಂದ್ಬಿಟ್ಟೆ.
ಸರಿಪಾ, ಆ ದಿವಸ ನಾನು ಇಬ್ರಾಂಪುರದಾಗಿದ್ದೆ. ನೀ ಹೇಳಿದ್ದು ಕೇಳಿಸ್ಕೊಂಡೆ. ನಿನ್ ಹೇಳಿಕೆ ಪ್ರಕಾರ 8ನೇ ದಿವಸ ತಿರ್ಗಾಡ್ಕೊತ ಬಂದ ಕೆಲುಡಿ ದಾಟಿ ಕುಮಚಿಗೆ ಐತಿಲ್ಲ, ಕುಮಚಿ ಒಳಗ ಸುಡ್ಗಾಡ್ ಗಟ್ಟಿ ಒಳಗ ಸಿಂದಗಿ ಬಿದ್ದಿತ್ತ. ಆ ಸಿಂದಗಿ ಮೇಲೆ ಕುತ್ಕೊಂಡು ಬೋಯಿ ಒಳಗ ಹೇಳಿಬಿಟ್ಟೆ. ಸಿಂದಗಿ ರೊಟ್ಟಿಗೆ ಹೊಡೆದಾಗ ಪತ್ತಾರ ಹಿರಿಯನ ಮಣಿತನ ಹೊತ್ಕೊಂಡ್ ನೋಡ್ರಿ ಅಂದ್ಯ. ಆಟ್ರೊಳಗ ಪತ್ತಾರ ಹಿರಿಯ ಕೈಲಾಸ ಕಂಡಿದ್ದ. ಹಲಿಗೆ ಸಪ್ಪಳ ಶುರುವಾಗಿತ್ತು.
ಈರ್ಯಾಗ ಸೊಕ್ಕ ಬಂದಿತ್ತ, ಸರಿಯಾಗಿ ಶಿಕ್ಷೆ ಆಯ್ತು. ಯಾಕಾದಾರ?
ಸರಿಪಾ, ಮಾತಿನ ಕೊನೆಗೊಮ್ಮೆ ಯಾಕಾದಾರ ಯಾಕಾದಾರ ಅಂತಿಲ್ಲ, ಏನು ಆದ್ರ ಮಾತಿನ ಅರ್ಥ?
ನೋಡು, ಅವರೇ ಹುಡುಗರು ಹದರೇಸ್ಕಾದಾರ. ಆ ಪುಣ್ಯಾತ್ಮನ ವರದ ಆಶೀರ್ವಾದದಿಂದ ನನ್ನ ತಾಯಿ ತಂದೆಗೆ ನಾನು ಆಗದಿದ್ದರೆ ಈ ಶರೀಫ ಈ ಲೋಕದಲ್ಲಿ ಹುಟ್ಟುತ್ತಿದ್ದಿಲ್ಲ, ನಾನು ನೀನು ಕೂಡುತ್ತಿದ್ದಿಲ್ಲ ನಾಗಲಿಂಗಪ್ಪನವರೇ.
ಹಾಗಾದ್ರೆ ಸರಿಪಾ, ನಿಮ್ಮಪ್ಪನೇ ನನಗೆ ತೋರಿಸ್ತೀಯ? ನೋಡ್ಬೇಕಂತ ನನ್ನ ಕಣ್ಣಿಗೆ ಆಸೆ ಆಗೈತೆ.
ಒಳ್ಳೇದು, ಬಾ ಹೋಗೋಣ.
ಸರಿಪಾ ಸರಿಪಾ, ಎಲ್ಲಿದು ನನಗೇನು ದಿಕ್ಕ ತಿಳಿದಂಗೆ ಐತಲ್ಲ.
ನಾಗಲಿಂಗಪ್ಪ, ಇವರೇ ನೋಡು ನನ್ನಪ್ಪ, ನನ್ನನ್ನು ಹಡದಪ್ಪ.
ಸರಿಪಾ, ನಿಮ್ಮಪ್ಪ ದೊಡ್ಡವನಪ್ಪ, ದೊಡ್ಡವನು. ಸರಿಪಾ, ನಾನಿನ್ನ ಬರ್ತೇನಪ್ಪ.
ಹಾ, ನಡಿಯಪ್ಪ, ಹೋಗೋಣ.